ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಲಕ್ಷ್ಮಿ. ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಒಂದು ಬೆರಕೆ ಸೊಪ್ಪಿನ ಸಾಂಬಾರೊಂದಿಗೆ ಬಂದಿದ್ದೀನಿ. ಅದು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ಸೊಪ್ಪನ್ನು ಎಳೆ ಎಳೆ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ನಾವು ಎಷ್ಟು ಕ್ಲೀನ್ ಮಾಡ್ಕೋತೀವೋ ಅಷ್ಟು ಮಣ್ಣು ಕಡಿಮೆ ಆಗುತ್ತೆ. ತುಂಬ ಮಣ್ಣಿರುತ್ತೆ. ನಂತರ ಈ ಸೊಪ್ಪನ್ನು ಒಂದು ಎರಡು ಸಲ ಇಲ್ಲ ಮೂರು ಸಲನಾದರೂ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಮಣ್ಣು ಕಡಿಮೆ ಆಗೋವರೆಗೂ ಚೆನ್ನಾಗಿ ವಾಶ್ ಮಾಡಬೇಕು. ಬೇರೆ ಥರ ಸೊಪ್ಪಿಗಿಂತನೂ ಇದರಲ್ಲಿ ತುಂಬ ಮಣ್ಣಿರುತ್ತೆ. ಈಗ ನಾನು ಎರಡು ಸಲ ಇಂದ ಮೂರು ಸಲ ತೊಳ್ಕೊಂಡಿದ್ದೀನಿ. ಇದರಲ್ಲಿ ಮೂರು ಥರದ ಸೊಪ್ಪಿದೆ. ಒಂದು ಕನ್ನೆ ಸೊಪ್ಪು, ಒಂದು ಗಣಕೆ ಸೊಪ್ಪು, ಇನ್ನೊಂದು ಕಡ್ಡಣಗೆಣೆ ಸೊಪ್ಪು. ಮೂರು ಸೊಪ್ಪು ಇದೆ. ಕಟ್ ಮಾಡ್ಕೊಂಡಾಯಿತು. ಈಗ ಇದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ನಷ್ಟು ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಈ ಸೊಪ್ಪನ್ನು ಹಾಕಬೇಕು. ನಂತರ ತೊಗರಿಬೇಳೆಯನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ಅದನ್ನು ಸೇರಿಸ್ಕೋಬೇಕು. ಇದಕ್ಕೆ ಒಂದು ಸ್ಪೂನ್ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದು ನಮ್ಮ ಹೊಲದಲ್ಲೇ ಸಿಕ್ಕಿರುವಂಥ ಸೊಪ್ಪು. ಈ ಸೊಪ್ಪಿನ ಜೊತೆಗೆ ಎರಡು ಈರುಳ್ಳಿ, ನಾಲ್ಕು ಟೊಮೊಟೊ, ಒಂದು ಎಂಟರಿಂದ ಹತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಬೇಯಿಸ್ಕೊತೀನಿ. ಈ ತೊಗರಿಬೇಳೆನ ಮುಕ್ಕಾಲು ಭಾಗ ಬೆಂದಿದೆ ಅಂದಾಗಲೇ ನಾನು ತೆಗೆದಿಟ್ಕೊತೀನಿ. ಯಾಕೆ ಅಂತ ಅಂದರೆ ಪೂರ್ತಿ ಬೇಯಿಸಿದರೆ ಕಲಸುತ್ತೆ. ಮಿಕ್ಸಿ ಜಾರಿಗೆ ಒಂದು ಕಾಲು ಭಾಗ ತೆಂಗಿನಕಾಯನ್ನು ಹಾಕ್ಕೊತೀನಿ.
ಹೀಗೆ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡು ಹಾಕ್ಕೊತೀನಿ. ಈಗ ಇದಕ್ಕೆ ಒಂದು ಮುಚ್ಚುಳ ಜೀರಿಗೆಯನ್ನು ಹಾಕ್ಕೊತೀನಿ. ಈಗ ಸೊಪ್ಪು ಬೆಂದಿದೆಯಲ್ಲ, ಅದನ್ನು ಜಾಲರಿನಲ್ಲಿ ಸೋಸಿಟ್ಕೊತೀನಿ. ಈಗ ನಾವು ಏನು ಬೇಯಿಸಿದ್ವು ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಈ ತೆಂಗಿನಕಾಯಿ ಮತ್ತು ಜೀರಿಗೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ವಲ್ಲ, ಅದನ್ನು ರುಬ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿರೋ ಸೊಪ್ಪನ್ನು ರುಬ್ಕೋಬೇಕು. ಈಗ ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ರುಬ್ಬಿದ್ವಲ್ಲ, ಆ ರುಬ್ಬಿರೋ ಮಸಾಲೆನೂ ಮತ್ತು ರಸನೂ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಉಪ್ಪನ್ನು ಸೇರಿಸ್ಕೊತೀನಿ. ಸೊಪ್ಪು ಬೇಯೋದಕ್ಕೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ. ಈಗ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೋಬೇಕು. ಈಗ ಇದು ಸಾಂಬಾರು ಕುದ್ದಿದೆ, ಸಾಂಬಾರು ರೆಡಿಯಾಗಿದೆ. ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಟು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ, ಒಂದೆರಡು ಒಣಮೆಣಸಿನ್ಕಾಯಿ, ಎರಡು ಈರುಳ್ಳಿ, ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ನಂತರ ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನ್ ಅರಿಶಿಣ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಬೇಯಿಸಿರೋ ಸೊಪ್ಪನ್ನು ಇದಕ್ಕೆ ಸೇರಿಸಬೇಕು. ಇದು ಮಿಕ್ಸ್ ಆದ ನಂತರ ಒಂದು ಕಪ್ ಕಾಯಿ ತುರಿಯನ್ನು ಸೇರಿಸ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸೇರಿಸ್ಕೊಂಡ ನಂತರ. ಈಗ ಸೊಪ್ಪಿನ ಪಲ್ಯನೂ ಆಯಿತು. ಈಗ ಬೆರಕೆ ಸೊಪ್ಪಿನ ಸಾಂಬಾರು ಆಗಿದೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತೀವಿ. ನೀವು ಹೀಗೆ ನೀವು ಹೀಗೆ ಮಾಡ್ಕೊಂಡು ಊಟ ಮಾಡಿ. ಮುಂದಿನ ವೀಡಿಯೋಗಾಗಿ ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.